ಮೈಸೂರಿನ ಕುವೆಂಪು ನಗರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಪ್ರಚಾರ ಕಾರ್ಯ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ವಿವಿಧ ಬ್ಯಾಂಕ್ಗಳ ನೋಡಲ್ ಅಧಿಕಾರಿಗಳು, ಹಲವು ಇಲಾಖೆಗಳ ತಜ್ಞರು ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ಮಾಡಲಾಯಿತು.
ನಾವು ನಮ್ಮ ಮಹಿಳಾ ಒಂದು ಗುಂಪು ಮಾಡಿ ಲೋನ್ ತೊಗೊಂಡಿದ್ದೀವಿ.
ದೂರದರ್ಶನದೊಂದಿಗೆ ಫಲಾನುಭವಿ ಸೌಮ್ಯ, ಮುದ್ರಾ ಯೋಜನೆ ಮೂಲಕ ಬ್ಯಾಂಕ್ನಿಂದ ಸಾಲ ಪಡೆದಿದ್ದು, ಉದ್ಯಮ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು.
ಇಂಡಿಯನ್ ಓವರ್ಸೀಸ್ ಬ್ಯಾಂಕಲ್ಲಿ ನಮಗೆ ಅದಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ಮ್ಯಾನೇಜರ್ ಸರ್ ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿ ನಮಗೆ ಲೋನ್ ಕೊಟ್ಟಿದ್ದಾರೆ. ಒಂದೊಂದು ಲಕ್ಷ ಲೋನ್ ಕೊಟ್ಟಿದ್ದಾರೆ ಒಬ್ರೊಬ್ರಿಗೆ. ಅದರಲ್ಲಿ ನಾನು ನನ್ನ ನೃತ್ಯ ಶಾಲೆಯನ್ನು ಡೆವಲಪ್ ಮಾಡಿದ್ದೀನಿ. ಜೊತೆಗೆ ಅಲ್ಲಿ ಕೆಲಸನೂ ಕೊಟ್ಟಿದ್ದೀನಿ ಒಂದೊಬ್ಬರಿಗೆ. ಜೊತೆಗೆ ನಾನು ಬಟ್ಟೆ ವ್ಯಾಪಾರಕ್ಕೆಲ್ಲ ಏನು ಬಂಡವಾಳ ಹಾಕ್ಬೋದು ಅದು ಹಾಕಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀನಿ. ಸೊ ಈ ಲೋನಿಂದ ನಮಗೆ ಮಹಿಳೆಯರಿಗೆಲ್ಲ ತುಂಬ ಹೆಲ್ಪ್ ಆಗ್ತಿದೆ.
ಮತ್ತೋರ್ವ ಫಲಾನುಭವಿ ರಾಜೇಶ್ವರಿ, ಕೇಂದ್ರದ ಹಲವು ಯೋಜನೆಗಳಿಂದ ಸಾಲ ಪಡೆದು ಆರ್ಥಿಕವಾಗಿ ಸಬಲರಾಗಿದ್ದೇವೆ ಎಂದರು.
ಇಂಡಿಯನ್ ಓವರ್ಸೀಸ್ ಬ್ಯಾಂಕಿಂದ ಮಹಿಳಾ ಸ್ವಸಹಾಯ ಸಂಘದಿಂದ ಒಂದು ಲಕ್ಷ ರೂಪಾಯಿ ನಾನು ನನಗೆ ಲೋನ್ ಕೊಟ್ಟರು. ಆ ಲೋನಲ್ಲಿ ನಾನು ಲ್ಯಾಮಿನೇಷನ್ ಮಿಷನ್ನು ಒಂದು ಅಂಗಡಿ ನಾನೇ ಸ್ವತಃ ಮಹಿಳೆಯಾಗಿ ಇಟ್ಕೊಂಡೆ. ಅದರಿಂದ rubber stamp, lamination, spiral binding, xerox ಎಲ್ಲ ಇಟ್ಕೊಂಡು ವರ್ಕ್ ಮಾಡ್ತಾಯಿದ್ದೀನಿ. ಈಗ ನಾನು ಆರ್ಥಿಕವಾಗಿ ಸ್ವಲ್ಪ ಇಂಪ್ರೂವ್, ತುಂಬ ಅಭಿವೃದ್ಧಿ ಹೊಂದಿದ್ದೀನಿ ಅಂತ ನನಗೆ ತುಂಬ ಖುಷಿ ಆಗ್ತಿದೆ.
ನಮ್ಮ ಸಂಘಗಳಲ್ಲಿ ತುಂಬ ಬಡ ಹೆಣ್ಮಕ್ಳು ತುಂಬ ಜನ ಇದ್ದಾರೆ.
ಜಯಂತಿ, ಮಹಿಳೆಯರ ಸ್ವ ಉದ್ಯೋಗದ ಕನಸು ಕೇಂದ್ರ ಸರ್ಕಾರದ ಯೋಜನೆಗಳಿಂದ ನನಸಾಗಿದೆ ಎಂದರು.
ಅವ್ರುಗಳಿಗೆ ಆಗಲಿ, ಅಂಥದ್ರಲ್ಲಿ ನಮ್ಮ ಬ್ಯಾಂಕ್ ಕಡೆಯಿಂದ ಒಂದು ಒಳ್ಳೆ ಬಡ್ಡಿ ಕಮ್ಮಿ ರೀತಿಲಿ ಸಾಲ ಕೊಡಿಸಿ ಅವ್ರು ಬಿಸ್ನೆಸ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಿದ್ದಾರೆ. ಅದರಿಂದ ತುಂಬ ಖುಷಿ ಆಗ್ತಾಯಿದೆ. ಎಷ್ಟೋ ಹೆಣ್ಮಕ್ಳು ಮುಂದೆ ಬರ್ತಾಯಿದ್ದಾರೆ. ಅದಕ್ಕೆ ನಾನು ಲೋನ್ ತೊಗೊಂಡಿಲ್ಲ ಸರ್, ನಾನು ಕೊಡಿಸಿದ್ದೀನಿ ನಮ್ಮ ಬ್ಯಾಂಕ್ ಕಡೆಯಿಂದ. ನಾವಿನ್ನೂ ಲೋನ್ ತೊಗೊಂಡಿಲ್ಲ. ಆದರೆ ಎಲ್ಲ ಹೆಣ್ಮಕ್ಳು ತೊಗೊಂಡು ಅವ್ರು ಆಗ್ತಾ ಅಭಿವೃದ್ಧಿ ಆಗೋದನ್ನು ನೋಡಿ ಖುಷಿ ಪಡ್ತಾಯಿದ್ದೀವಿ.
ಲೋನ್ ತೊಗೊಂಡಿದ್ದೀನಿ.
ಮೋಕ್ಷ, ಬ್ಯಾಂಕ್ ಅಧಿಕಾರಿಗಳಿಂದ ಉತ್ತಮ ಮಾಹಿತಿ ಲಭ್ಯವಾಗಿದ್ದು, ಕೇಂದ್ರದ ಯೋಜನೆಗಳ ಸದುಪಯೋಗ ಪಡೆಯಲಾಗುತ್ತಿದೆ ಎಂದು ತಿಳಿಸಿದರು.
ನಾನು ನಾನು ಟಿಫನ್ ಫಸ್ಟ್ ತುಂಬ ಪ್ರಾಬ್ಲಮ್ ಇತ್ತು. ಈ ಥರ ನಮಗೆ ಈಗ ಜಯಂತಿ ಮ್ಯಾಮ್ ಅವರೆಲ್ಲ ನಮಗೆ ಯೂಸ್ಫುಲ್ ಆಗಿ ನಮಗೆ ನೀಡ್ ಕೊಟ್ಟಿದ್ದಾರೆ. ಈ ಥರ ಬ್ಯಾಂಕಲ್ಲಿ ನಮಗೆ ಲೋನ್ ಸಿಗುತ್ತೆ, ಕಮ್ಮಿ ಇಂಟ್ರೆಸ್ಟಿಗೆ ಲೋನ್ ಸಿಗುತ್ತೆ ಅಂತ ಹೇಳಿದ್ದಕ್ಕೆ ನಾವು ತೊಗೊಂಡಿದ್ದೀವಿ ಸರ್. ಯಾ ಸರ್, ನಾವು ಅದರಿಂದ ಬೇರೆಯವ್ರಿಗೂ ನಾವು ಹೇಳ್ಕೊಡ್ತಾ ಇದ್ದೀವಿ, ಈ ಥರ ಲೋನ್ ತೊಗೊಳ್ಳಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಮನೆಗೆ ಅಂತ ಹೇಳಿ.